ನಾನೀಗ ನಾಲ್ವಡಿಯವರ ಪ್ರತಿಮೆಯ ಒಂದು ಫೋಟೋ ಹಾಕ್ತೀನಿ. ನಿಜವಾಗ್ಲೂ ಅದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರನ್ನ ಹೋಲುತ್ತೋ ಇಲ್ವೋ ಅಂತ ನೀವೇ ಹೇಳಿ. ನೋಡಿದ್ರ? ನಿಜ ಹೇಳಿ, ನಿಜವಾಗ್ಲೂ ಅದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರನ್ನ ಹೋಲುತ್ತಾ ಅಂತ? ಇಲ್ಲ ಅಲ್ವಾ? ದುರಂತ ಏನಂದ್ರೆ ಈ ಒಂದು ಪ್ರತಿಮೆ ಇರೋದು ನಮ್ಮ ಮೈಸೂರಿನ ಮೈಸೂರು ಮೆಡಿಕಲ್ ಕಾಲೇಜ್ನ ಪ್ರಾಂಗಣದಲ್ಲಿ. ಈ ಪ್ರತಿಮೆ ಸ್ಥಾಪನೆಯಾಗಿದ್ದು ನವೆಂಬರ್ 26, 2023ರಲ್ಲಿ. 2024ಕ್ಕೆ ನಮ್ಮ ಮೈಸೂರಿನ ಮೆಡಿಕಲ್ ಕಾಲೇಜು ಶತದಿನೋತ್ಸವವನ್ನು ಆಚರಿಸುತ್ತಿದ್ದ ಹಿನ್ನೆಲೆಯಲ್ಲಿ 1962ನೇ ಬ್ಯಾಚಿನ ಒಂದಷ್ಟು ಹಳೆ ವಿದ್ಯಾರ್ಥಿಗಳ ಸಂಘವು 150 ಜನರು ಸೇರಿ ದೇಣಿಗೆಯನ್ನು ಸಂಗ್ರಹಿಸಿ ಈ ಒಂದು ಪ್ರತಿಮೆಯನ್ನ ಕೋಲಾರದ ಒಬ್ಬ ಶಿಲ್ಪಿಗೆ ಕೆತ್ತನೆ ಮಾಡಲಿಕ್ಕೆ ಕೊಟ್ಟಿರ್ತಾರೆ. ಆದರೆ ಇದೇ ಬ್ಯಾಚಿನ ಒಬ್ಬ ಹಳೆ ವಿದ್ಯಾರ್ಥಿಯ ಸದಸ್ಯ MN Srikantaiah ಅವರು ಇದರ ವಿರುದ್ಧ ಧ್ವನಿ ಎತ್ತುತ್ತಾರೆ. ಇಲ್ಲ, ಈ ಒಂದು ಪ್ರತಿಮೆ ಯಾವುದೇ ಕಾರಣಕ್ಕೂ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರನ್ನ ಹೋಲೋದಿಲ್ಲ, ದಯವಿಟ್ಟು ಈ ಪ್ರತಿಮೆಯನ್ನ ಸ್ಥಾಪಿಸಲೇಬೇಡಿ ಅಂತ ಪರಿಪರಿಯಾಗಿ ಕೇಳ್ಕೊತಾರೆ. ಆದರೆ ಅವರ ಮಾತನ್ನ ಯಾರೂ ಕೇಳೋದಿಲ್ಲ. ಕೊನೆಗೂ ಈ ಪ್ರತಿಮೆಯನ್ನ ಸ್ಥಾಪನೆ ಮಾಡೇ ಬಿಡ್ತಾರೆ. ಇವರು ಈ ವಿಚಾರವಾಗಿ ಹೋರಾಟಗಳನ್ನ ಮಾಡಿ ಹಲವಾರು ಪತ್ರಗಳನ್ನು ಬರೆದಿದ್ರು ಸಹ ಯಾವುದೇ ರೀತಿಯಾದಂತಹ ಪ್ರಯೋಜನ ಆಗಿಲ್ಲ. ನೀವು ನೋಡಿರ್ಬೋದು, ನಾಲ್ವಡಿಯವರ ಪ್ರತಿಮೆ ನಮ್ಮ KR ಸರ್ಕಲ್ನಲ್ಲಿ ಆಗಿರ್ಬೋದು ಅಥವಾ ಮೈಸೂರು ವಿಶ್ವವಿದ್ಯಾಲಯದ ಮುಂದ್ಗಡೆ ಆಗಿರ್ಬೋದು. ಅವರ ಪ್ರತಿಮೆನ ನೋಡ್ತಿದ್ದಂತೆ ಧನ್ಯತಾಭಾವದಿಂದ ಕೈ ಎತ್ತಿ ಮುಗಿಬೇಕು ಅಂತ ಅನ್ಸುತ್ತೆ. ಆ ಪುಣ್ಯಾತ್ಮನ ಮತ್ತೆ ಮತ್ತೆ ನೆನೆಸ್ಕೋಬೇಕು ಅಂತ ಅನ್ಸುತ್ತೆ. ಅದೇ ರೀತಿಯಾಗಿ ಅವರ ಗಾಂಭೀರ್ಯ ಹೇಗಿತ್ತು, ನಾಲ್ವಡಿ ಅವರ ರೂಪುರೇಷೆಯಲ್ಲಿ ಎಷ್ಟು ಸುಂದರವಾಗಿದ್ರು ಅಂತ ಈ ರೀತಿಯಾಗಿ ನಾವು ತಿಳ್ಕೊಬೋದು. ಆದರೆ ಈ ಮೈಸೂರು ಮೆಡಿಕಲ್ ಕಾಲೇಜ್ನ ಒಳಭಾಗದಲ್ಲಿರುವ ಈ ಪ್ರತಿಮೆ ಅತ್ಯಂತ ಕುರೂಪವಾಗಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ ಅವಮಾನ ಮಾಡ್ದಂಗಿದೆ. ನಾನು MN Srikantaiah ಅವರನ್ನ ಭೇಟಿಯಾಗಿ ಅವರಿಂದ ಒಂದಷ್ಟು ವಿಚಾರಗಳನ್ನು ತಿಳ್ಕೊಂಡು ಅದನ್ನ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಏನಕ್ಕೆ ಅಂದ್ರೆ ನಮ್ಮ ಮೈಸೂರು ಮೆಡಿಕಲ್ ಕಾಲೇಜ್ನಲ್ಲಿ ಕೇವಲ ಮೈಸೂರಿನವರು ಮಾತ್ರ ಅಲ್ಲ, ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ, ವಿದೇಶಗಳಿಂದ ಕೂಡ ಇಲ್ಲಿ ಓದ್ಲಿಕ್ಕೆ ಅಂತ ಬರ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ಈ ಕಾಲೇಜಿನ ಸಂಸ್ಥಾಪಕರು ನಮ್ಮ ಮಹಾರಾಜರನ್ನ ಈ ರೀತಿಯಾಗಿ ಕುರೂಪವಾಗಿ ಪ್ರತಿಬಿಂಬಿಸಿದ್ರೆ ಮುಂದಿನ ಪೀಳಿಗೆಗೋ ಅಥವಾ ಬೇರೆ ದೇಶಗಳಲ್ಲೋ ನಮ್ಮ ಮಹಾರಾಜರ ಗತ್ತಾಗಲಿ, ನಮ್ಮ ಮೈಸೂರಿನ ಸಂಸ್ಕೃತಿ ಆಗಲಿ ಯಾವ ರೀತಿ ಪಸರುತ್ತೆ ಅಂತ ಅದನ್ನ ಕಲ್ಪನೆ ಕೂಡ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಈ ವಿಚಾರದ ಕುರಿತು ನಮ್ಮ ಮೈಸೂರಿನ ಮಹಾರಾಜರಾದ ಯದುವೀರ್ ಒಡೆಯರ್ ಅವರು ಆದಷ್ಟು ಬೇಗ ಈ ವಿಚಾರವನ್ನು ಸೂಕ್ಷ್ಮವಾಗಿ ಪರಿಗಣಿಸಿ ಒಂದು ಪರಿಹಾರವನ್ನು ಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ನಾಲ್ವಡಿಯವರ ಹೆಸರಿನಲ್ಲಿ ಅನೇಕ ಚರ್ಚೆಗಳು ನಡೀತಿದೆ. ಒಬ್ರು ಹೇಳ್ತಾರೆ ಕನ್ನಂಬಾಡಿಗೆ ಮೊದಲು ಅಡಿಪಾಯ ಹಾಕಿದ್ದು ಟಿಪ್ಪು ಸುಲ್ತಾನ್ ಅಂತ, ಇನ್ನೊಬ್ರು ಹೇಳ್ತಾರೆ ನಾಲ್ವಡಿಯವರಿಗಿಂತಲೂ ಹೆಚ್ಚಿನ ಅಭಿವೃದ್ಧಿಯನ್ನ ನಾವು ಮಾಡಿದೀವಿ ಅಂತ. ಇವಾಗ ನೋಡಿದ್ರೆ ಇದು ನೀವು ನಿಜವಾಗ್ಲೂ ಇತಿಹಾಸವನ್ನ ಅರ್ಥ ಮಾಡಿಕೊಂಡು ಸಂಪೂರ್ಣವಾಗಿ ತಿಳ್ಕೊಂಡು ಆಮೇಲೆ ಮುಂದೆ ಬಂದು ಮಾತಾಡ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ನಿಜ ಹೇಳ್ಬೇಕಂದ್ರೆ ಇವತ್ತು ಮೈಸೂರಿನ ಪ್ರತಿ ಮನೆ ಮನೆಯಲ್ಲೂ ನಲ್ಲಿ ತಿರ್ಸಿದ್ರೆ ನೀರ್ ಬರುತ್ತೆ, ಸ್ವಿಚ್ ಹಾಕಿದ್ರೆ ಲೈಟ್ ಬರುತ್ತೆ ಅಂದ್ರೆ ಅದಕ್ಕೆ ಮುಖ್ಯ ಕಾರಣನೇ ನಮ್ಮ ನಿಮ್ಮೆಲ್ಲರ ಮಹಾರಾಜರಾದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು. ಶೂನ್ಯದಿಂದ ಎಲ್ಲವನ್ನೂ ಆರಂಭಿಸಿ ಶೂನ್ಯದಿಂದ ಎಲ್ಲವನ್ನೂ ತಂದು ರಾಜ್ಯವನ್ನು ಸುಭಿಕ್ಷವಾಗಿ ನೋಡಿಕೊಂಡವರು ನಮ್ಮ ಮಹಾರಾಜರು, ದೈವಾಂಶ ಸಂಭೂತರಾದಂತಹ ರಾಜಶ್ರೀ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು. ಅರ್ಥ ಮಾಡ್ಕೊಳ್ಳಿ.